ಯಾರ ಲೇಡಿ ಅವಳೆ ಗುರು.
ಯಾರ ಹುಡುಗಿ ಹೆಂಗ್ಸು ಹೈ ಹೇಳ್ಕೇನ ಬಂದಿತ್ತಾ? ಯಾರ ಹೆಂಗ್ಸಲ್ಲಿ ಡೇ, ಯಾರೋ ಊಟ ಮಾಡೋಕ್ ಕಸ್ಟಮರ್ ಬಂದವ್ರು ಎತ್ಕೊಂಡ್ಬಿಟ್ಟವ್ರೆ ನೋಡ. ಕೊಯ್ ಲಡ್ಕಿ ರೇ, ಬಿಲ್ ತಗೊಳ್ಳೋ ಅಭಿ. ಕೊಯ್ ಲಡ್ಕಿ ಕರ್ದಿಯಾರಿ.
130, 180, 190.
ಫಸ್ಟ್ ಒಂದ್ ಎತ್ತಿಕೊಂಡ್ರು, ಒಂದ್ ಎತ್ಕೊಂಡ್ಬಿಟ್ಟು ಕುತ್ಕೊಂಡ್ಬಿಟ್ರು. ಆಮೇಲೆ ಅವನು ಇನ್ನೊಂದ್ ಎತ್ಕೊ ಅಂತ ಹೇಳ್ತಾವನೆ, ಅವನು ಹೋಗ್ತಾನೆ.
ಗಾಡಿ ನಂಬರ್ ತೆಗಿಬೇಕು ಗುರು ನೀನು ಅಂದ್ರಾಗ.
ಗಾಡಿ ನಂಬರ್ ಲೈಟಾಗಿ ಕಾಣಿಸ್ತದೆ, ಇನ್ನೊಂದ್ರ ಗೊತ್ತಾಗ್ತದೆ.
ತಿರ್ಸ್ಕೊಂತವಳು ನೋಡು ಇವಾಗ ಗಾಡಿ ನಂಬರ್.
Received 190 rupees on Google Pay for Business.
ಹಿಂದ್ಗಡೆ ತೆಗೆದ್ನವನ ಯಾರೋ ಹುಡುಗನು ಹುಡುಗಿ.
ಏ ಅಪಾರ್ಟ್ಮೆಂಟ್ಗಳಾಗಿರ್ತಾರಲ್ಲ ಗುರು. ಕಿಸ್ಕುಮ್ಮ ಹಾಕಿ ನಮ್ಮನ್ನಕ್ಕೆ ಯಾನಿನ್ನ
ಇನ್ಯಾರೋ ಸ್ವಲ್ಪ ಲೈಟಾಗಿ ಕ್ಲೀನಾಗಿ ಕಾಣಿಸಲ್ಲಪ್ಪ ಕತ್ಲಾಗು, ಅದಕ್ಕೆ ಲೈಟ್ ಇರ್ಬೇಕು ಅನ್ನೋದು ಗೊತ್ತಾತಾನೆ ಇಲ್ಲ ಕ್ಲೀನಾಗಿ. ನೋಡಿ ಇಲ್ಲೆಲ್ಲ ಹೋದ್ರು, ಅದು ಬೇಡ ಅಂತಂದ್ರು.
ಅದಕ್ಕೆ ಇಲ್ಲೊಬ್ರು ಯಾರೋ ನಮ್ಮ ಮುನ್ಕಿ.
ಕಿಸ್ಕಮ್ಮ.
देख रहे तुम लोग इतना आदमी है, एक लड़की आके छू के एक लेके चला गया. ನೋಡ್ಕೊಳ್ಳಿ ನಂಬರ್. ಓ ಏನು ಕಾಣಿಸಲ್ಲ, ವೇಸ್ಟ್ ಕ್ಯಾಮ್ರಾ.